ಆ, ಅಯ್ಯೋ ದೇವ್ರೆ, ಎಷ್ಟು ನಿದ್ದೆ ಬಂತಪ್ಪ. ಯಾರಪ್ಪ ಇವಾಗ ಬಾಗಿಲು ತಟ್ತಾ ಇದಾರೆ? ಟೈಮ್ ಎಷ್ಟಾಯ್ತು? ನಿಸರ್ಗ, ನಿಸರ್ಗ, ಓ ಇನ್ನ ನಿದ್ದೆ ಒಳಗೆ. ಚಿನ್ನ, ಬಂಗಾರಿ, ಎದ್ದೋಳೆ, ಟೈಮ್ ಆಯ್ತು.
ಏನ್ರಿ ನೀವು ನಿದ್ದೆ ಮಾಡಕ್ ಬೇಡ.
ಯಾರೋ ಬಾಗಿಲು ತಟ್ತಾ ಇದಾರೆ ಕಣೆ, ಎದ್ದೋಳು.
ನನಗ್ ತುಂಬಾ ನಿದ್ದೆ ಬರ್ತಾ ಇದೆ ಕಣ್ರಿ, ಸಖತ್ ನಿದ್ದೆ ಬರ್ತಾ ಇದೆ. ಹ್ಮ್ ಇಷ್ಟು ಬೇಗ ಎದ್ದೊಳ್ಬೇಕಾ ಇವಾಗ ಅನ್ನಿಸ್ತಾ ಇದೆ.
ನಿಸರ್ಗ, ಇವತ್ತಿಂದ ನಮ್ಮ ಮನೆಯಲ್ಲಿ ನಿನ್ ಜೀವನ ಶುರು. ಇನ್ಮೇಲೆ ಇದು ನಿನ್ನ ಮನೆನೇ. ಇವತ್ತಿಂದ ಈ ಮನೆಯಲ್ಲಿ ನೀನು ಏನೇನ್ ಮಾಡ್ತೀಯ, ಏನೇನ್ ಬಿಡ್ತೀಯ ಎಲ್ಲ ನಿನಗೆ ಬಿಟ್ಟಿದ್ದು. ಹ್ಮ್ ಅದಕ್ಕೆ ಎದ್ದೋಳು, ಎದ್ದೋಳೆ ಬಂಗಾರಿ.
ಅಯ್ಯೋ ಹೌದು, ಅತ್ತೆ ಬೇರೆ ಹೇಳಿದ್ರಲ್ವಾ ಬೆಳಗ್ಗೆ ಬೇಗ ಎದ್ದು. ಅಯ್ಯೋ ಮರ್ತೆ ಹೋದೆ. ಥು, ಏನು ನಿದ್ದೆ ಬಂದ್ಬಿಡ್ತು ನನಗೆ ಇಷ್ಟೊಂದು.
ಯಾಕೋ ಗೊತ್ತಿಲ್ಲ ನಿಸರ್ಗ, ರಾತ್ರಿ ಹಾಲು ಕುಡ್ದಿದ್ದಷ್ಟೇ ನೆನಪು, ಮಲಗಿದ್ದು ನಂಗೆ ಪ್ರಜ್ಞೆನೇ ಇಲ್ದಂಗೆ ಆಗೋಯ್ತು. ಎಷ್ಟು ನಿದ್ದೆ ಮಾಡಿದೀನಿ ನೋಡು, ಯಾವತ್ತೂ ಇಷ್ಟು ನಿದ್ದೆ ಮಾಡಿರ್ಲಿಲ್ಲ ನಿಸರ್ಗ.
ಹೌದಾ, ನನಗೂ ಹಂಗೆ ಆಯ್ತು ರೀ. ಹಾಲು ನಾನು ಕುಡಿದ್ನಲ್ಲ, ನಿಮಗೆ ಕೊಟ್ಟದ್ಮೇಲೆ ನಾನು ಒಂಚೂರು ಹಾಲು ಕುಡ್ದೆ. ಏನಿಷ್ಟು ನಿದ್ದೆ? ಟೈಮ್ ಎಷ್ಟಾಯ್ತು ನೋಡಿ.
ಆಗಿರ್ಬೇಕು, ಒಂದ್ ಆರು ಗಂಟೆ ಆದ್ರೂ ಆಗಿರುತ್ತೆ ಕಣೆ.
ಸರಿ ಸರಿ, ಟೈಮ್ ಆಗೋಯ್ತು. ನಾನು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಹೋಗ್ಬೇಕು ಫಸ್ಟ್. ನಿಸರ್ಗ ಬಾರಮ್ಮ, ಹ್ಮ್, ಸ್ನಾನ ಮಾಡ್ಕೊಂಡು ಬಂದ? ಹ್ಞೂ ಅತ್ತೆ, ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಹೋಗಿ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ, ಆಮೇಲೆ ಅಡಿಗೆ ಮನೆಗೆ ಹೋಗಿ ಏನಾದ್ರೂ ಸಿಹಿ ತಿಂಡಿ ಮಾಡಮ್ಮ ಎಲ್ಲಾರ್ಗುನು. ಹ್ಮ್ ಹ್ಮ್, ಸರಿ ಅತ್ತೆ, ಆಯ್ತು. ನೀನ್ ಏನ್ ಯೋಚನೆ ಮಾಡ್ಬೇಡ ನಿಸರ್ಗ, ನಿನ್ಗೆ ಸಹಾಯ ಮಾಡ್ತೀವಿ ನಾವು. ಹ್ಞೂನಮ್ಮ. ಹ್ಮ್ ಆಮೇಲೆಲ್ಲ ಆದ್ಮೇಲೆ ಆ, ನಾಳೆ ಮಡ್ಲಕ್ಕಿ ಕಟ್ಕೊಂಡು ಹೋಗ್ಬೇಕು ನೀನು ನಿನ್ ಗಂಡನ ಮನೆಗೆ. ಏನೇನ್ ಬೇಕೋ ಅದೆಲ್ಲ ಇವತ್ತೇ ಪ್ಯಾಕ್ ಮಾಡ್ಕೊಳ್ರಿ ಬಟ್ಟೆ. ಗಂಡನ ಮನೆಗೆ ತಗೊಂಡೋಗ್ಬೇಕಲ್ಲ, ಇಲ್ಲೇನು ಇಡಕ್ ಹೋಗ್ಬೇಡ. ಒಂದ್ ಎರಡ್ ಜೊತೆ ಇಡು, ಯಾವಾಗ್ಲಾದ್ರೂ ಬಂದಾಗ ತಗೊಂಡ್ ಹೋಗೋ ತರ. ಹ್ಮ್ ಬೇಗ ಹೋಗು, ಪೂಜೆ ಮಾಡ್ಬಿಟ್ಟು ಬರೋಗು. ಅಕ್ಕ ಬಾ ನಿಸರ್ಗ. ಅಕ್ಕ, ಅದು ನಾನು ನಾಳೆನೇ ಹೋಗ್ತಾ ಇದ್ದೀನಾ? ಹೌದು ಕಣಮ್ಮ. ಹ್ಮ್ ಅದಕ್ಕೆ ಅತ್ತೆ ಹೇಳಿಲ್ವಾ ಬ್ಯಾಗ್ ಪ್ಯಾಕ್ ಮಾಡ್ಕೊಬೇಕಾಗಿತ್ತು, ಅದಕ್ಕೆ ನನಗೆ ಸಹಾಯ ನಾನ್ ಮಾಡ್ತೀನಿ. ಆ, ಬೇಗ ಬಾ, ಏನಾದ್ರೂ ತಿಂಡಿ ಮಾಡಿ ಆಮೇಲೆ ಬ್ಯಾಗ್ ಪ್ಯಾಕ್ ಮಾಡ್ಕೊಳೋಣ. ಅಯ್ಯೋ ಹೌದು, ರಾತ್ರಿ ಏನು ತೊಂದ್ರೆ ಏನಾಗಿಲ್ಲ ಅಲ್ವಾ? ನಿಸರ್ಗ, ನಿನ್ನೆ ಕೇಳ್ತಿರೋದು ಕಣೆ. ಹಾ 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 ಏನ್ ಏನ್ ತೊಂದ್ರೆ ಇಲ್ಲ ಅಕ್ಕ. ಏನಾಯ್ತು, ಯಾಕೆ ಈ ತರ ಇದೆಯಾ? ಹಾ, ಏನಾದ್ರೂ ಇದ್ರೆ ಹೇಳು ನಿಸರ್ಗ.
ಅಕ್ಕ, ಅತ್ತೆ ಏನ್ ಹೇಳಿದ್ ಇವಾಗ? ನಾನ್ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಾ? ನಿಜವಾಗ್ಲೂ ಸಿದ್ಧಾರ್ಥ ಮನೆಗೆ ನಾನು ನಾಳೆನೇ ಹೋಗ್ತಾ ಇದ್ದೀನಾ? ಅಂದ್ರೆ ಪರ್ಮನೆಂಟ್ ಆಗಿ ಹೊರಟೋಗ್ತಾ ಇದ್ದೀನಾ ನಾನು? ಹೌದು ನಿಸರ್ಗ. ಯಾಕಮ್ಮ, ಎಲ್ಲಾರು ಹೆಣ್ಮಕ್ಳು ಹೋಗ್ಬೇಕಾಗಿರೋದೆ ಅಲ್ವಾ? ಯಾಕೆ ಯೋಚನೆ ಮಾಡ್ತೀಯಾ? ಅಲ್ಲಿ ಸಿದ್ಧಾರ್ಥ ಮತ್ತೆ ನಿಮ್ಮ ಅತ್ತೆಯವರು ತುಂಬಾ ಒಳ್ಳೆಯವರು ಕಣೆ. ಅದು ಗೊತ್ತಕ್ಕ, ಆದ್ರೆ ನನ್ನ ಅಪ್ಪ ಅಮ್ಮನ್ನ ಬಿಟ್ಟು. ಏ ನಿಸರ್ಗ, ಬೆಳ್ ಬೆಳಗ್ಗೆ ಅಳ್ಬೇಡಮ್ಮ. ಆ ಯಾಕೆ ನೀನ್ ಈ ತರ ಎಷ್ಟು ಸ್ಟ್ರಾಂಗ್ ಆಗಿರ್ತೀಯ ನೀನು ನಾರ್ಮಲ್ ಆಗಿ? ಯಾಕೆ ಇವತ್ತು ಇಷ್ಟೊಂದು ಇದಾಗ್ತಾ ಇದೀಯಾ? ನೋಡ್ತಾನೆ ಇದೀನಿ, ಮದ್ವೆ ಆದಾಗಿಂದ ಒಂಥರ ತುಂಬಾ ಎಮೋಷನಲ್ ಆಗ್ಬಿಡ್ತಾ ಇದೀಯ ನೀನು. ಹಾಗಲ್ಲಕ್ಕ, ಹೆಂಗಕ್ಕ ನಾನು? ಅದು ನಮ್ಮನೆ ಅಲ್ಲ, ಇದು ನಮ್ಮನೆ. ಇದಲ್ಲಮ್ಮ ನಿಮ್ಮನೆ, ಅದು ನಿಮ್ಮನೆ. ಇನ್ಮೇಲೆ ನೀನೇ ಆ ಮನೆಗೆ ಹೊಂದ್ಕೊಂಡು ಹೋಗ್ಬೇಕಮ್ಮ. ಹಾ, ಅರ್ಥ ಆಯ್ತಾ? ಹೆಂಗಕ್ಕ, ನಂಗಂತೂ ಭಯ ಆಗ್ತಿದೆ ಕಣೆ ಅಕ್ಕ. ಎಲ್ಲಾರ್ಗೂ ಆಗುತ್ತೆ ನಿಸರ್ಗ ಈ ಭಯ, ಒಂದೆರಡು ದಿವ್ಸ ಅಷ್ಟೇ ಅಲ್ಲ. ನಿಮ್ ಜೊತೆ ಸಿದ್ಧಾರ್ಥ ಅವ್ರು ಇರ್ತಾರಲ್ಲ, ಮತ್ತೆ ಯಾಕೆ ಯೋಚನೆ? ಹೌದು, ಸಿದ್ಧಾರ್ಥ ಅವ್ರು ಅಂದ್ರೆ ನೆನಪಾಯ್ತು. ಹುಡು ಹುಡು ಬೇಗ ನೀನು ಅಡಿಗೆ ಮನೆಗೆ ಹೋಗಿ ಏನಾದ್ರೂ ಸಿಹಿ ಮಾಡು. ಅದಕ್ಕೂ ಮುಂಚೆ ಕಾಫಿ ಮಾಡಿ ತಗೊಂಡೋಗಿ ಸಿದ್ಧಾರ್ಥ ಕೊಡು. ಕಾಫಿ ನಾವೆಲ್ಲ ಕುಡ್ದಿದೀವಿ, ಇನ್ನೂ ಒಂಚೂರು ಐತೆ, ಬಿಸಿ ಮಾಡೋದೇನ್ ಬೇಡ, ಫ್ರೆಶ್ ಆಗಿ ಮಾಡ್ಕೊಂಡು ತಗೊಂಡೋಗು. ಸರಿ ಅಕ್ಕ, ಆಯ್ತು. ಅಂತೂ ಇಂತೂ ನಮ್ ನಿಂಗೆ ಸಂಸಾರನು ಶುರುವಾಗೋಯ್ತು. ನಾಳೆಗೆ ಏನೇನ್ ಬೇಕು ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಆಂಟಿ, ಆಂಟಿ. ಹಾ ಮೀನಾಕ್ಷಿ, ಹೇಳಮ್ಮ. ನಿಸರ್ಗ ಎದ್ದು ರೆಡಿಯಾಗಿ ಬಂದಿದ್ದಾಳೆ, ಪೂಜೆ ಮಾಡ್ತಾ ಇದ್ದಾಳೆ. ಮತ್ತೆ ಇವಾಗ ಏನ್ ಮಾಡೋದು? ಮಾಡೋದೇನಿಲ್ಲಮ್ಮ, ಹ್ಮ್ ನಾಳೆ ಮಡ್ಲಕ್ಕಿ ಕಟ್ ಕಳಿಸ್ಬೇಕಲ್ಲ, ಅದಕ್ಕೆ ಎಲ್ಲ ತಯಾರಿ ಮಾಡ್ಕೊಬೇಕು. ಹ್ಮ್ ಅವರು ಸಿದ್ಧಾರ್ಥ ಅವರು ಎದ್ದವರ? ಅಯ್ಯೋ ಅದು ಗೊತ್ತಿಲ್ಲ ಆಂಟಿ, ಆ ನಿಸರ್ಗ ಮಾತ್ರ ಎದ್ದು ಬಂದಿದ್ದಾಳೆ. ಸರಿ ಸರಿ ಆಯ್ತು, ಕಾಫಿ ಮಾಡಿಟ್ಟಿದ್ದೀನಿ, ತಗೊಂಡೋಗಿ ಕೊಡೋಕ್ ಹೇಳ್ಬಿಡು ಅವಳಿಗೆ. ಅಮ್ಮ ನಿಸರ್ಗ ತಗೊಮ್ಮ, ಕಾಫಿ ತಗೊಂಡೋಗಿ ಸಿದ್ಧಾರ್ಥ ಅವ್ರು ಕೊಟ್ಬಿಡ್ ಬಾ. ಅಮ್ಮ ನನ್ನ ನಾಳೆನೆ ಕಳಿಸ್ತಾ ಇದ್ದೀರಾ ಅಮ್ಮ ನೀವು? ಹೌದು ಮಗಳೇ, ಹ್ಮ್ ಅದಕ್ಕೆ ನಿನ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ಹ್ಮ್ ಹೊರಡೋದಕ್ಕೆ ರೆಡಿ ಆಗ್ಬೇಕಲ್ವಾ? ಅಮ್ಮ ಇನ್ನ ಸ್ವಲ್ಪ ದಿವಸ ಇಲ್ಲೇ ಇರ್ತೀನಮ್ಮ, ಬೇಕಾದ್ರೆ ಸಿದ್ಧಾರ್ಥಿಗೆ ನಾನ್ ಹೇಳ್ತೀನಿ, ಅವರು ಇರ್ತಾರೆ ನನ್ ಜೊತೆ. ಹಂಗೆಲ್ಲ ಆಗಲ್ಲಮ್ಮ, ಹ್ಮ್ ಮದ್ವೆ ಆಯ್ತಲ್ಲ, ಇನ್ನೇನು ಬರ್ತಾ ಇರ್ತೀಯ ಹೋಗ್ತಾ ಇರ್ತೀಯ, ನಾನು ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ, ಸರಿನಾ? ಅಕ್ಕ ಪದ್ಮಕ್ಕ ಕಾಫಿ ತಂದಿದ್ದೀನಿ ತಗೊಳ್ರಿ, ಕುಡೀರಿ. ಅಯ್ಯೋ ನೀವ್ಯಾಕ್ ತರಕ್ ಹೋದ್ರಿ, ನಾನೇ ಬರ್ತಿದ್ದೆ. ಆ, ನಿಮ್ಗೆ ಯಾಕೆ ಶ್ರಮ, ಇರ್ಲಿ ಇರ್ಲಿ ಬನ್ರಿ ತಗೊಳ್ರಿ. ಆ ನೀವು ನಮ್ಗೆ ನೆಂಟ್ರು, ಆ ಹುಡುಗರ ಮನೆ ಕಡೆಯವರು, ನಿಮ್ಗೆ ಅತಿಥಿ ಸತ್ಕಾರ ಮಾಡಿಲ್ಲ ಅಂದ್ರೆ ಹೆಂಗ್ ಹೇಳಿ? ತೊಡಿ ಒಂಚೂರು ಕಾಫಿ ಕುಡ್ದು ಆಮೇಲೆ ಸ್ವಲ್ಪ ಹೊತ್ತು ಆ, ಕುತ್ಕೊಳ್ಳಿ. ಆ, ನಿಮ್ದು ಸ್ನಾನ ಎಲ್ಲ ಆಯ್ತೇನಕ್ಕ? ಹ್ಞೂ ಹ್ಞೂ ಸ್ನಾನ ಎಲ್ಲ ಮುಗ್ದಿದೆ. ಅದೇ ನಾಳೆ ಬೆಳಗಿನ ಹೊರಡ್ಬೇಕಲ್ಲ, ನೀವೆಲ್ಲ ತಯಾರಿ ಮಾಡ್ಕೊಡ್ರಿ ಆದಷ್ಟು ಬೇಗ. ಫೋನ್ ಬೇರೆ ಮಾಡಿದ್ರು, ವಿಮಲಾ ಫೋನ್ ಮಾಡಿ ಹೇಳಿದ್ಲು, ಆ, ಬೇಗ ಹೊರಡ್ರಕ್ಕೆ ನಾಳೆ ಬೆಳಿಗ್ಗೆ ಆ, ಮಡ್ಲಕ್ಕಿ ಕಟ್ಟಿಸ್ಕೊಂಡು ಬಂದ್ಬಿಡ್ರಿ, ಇನ್ನೇನ್ ಮುಗೀತದೆ ಮದ್ವೆ ಶಾಸ್ತ್ರ ಎಲ್ಲ ಮುಗ್ದಂಗೆ ಅಂತ. ಹ್ಞೂನಕ್ಕ, ಅದಕ್ಕೆಲ್ಲ ತಯಾರಿ ಮಾಡ್ತಾ ಇದೀವಿ. ಆ, ತಗೊಳ್ರಿ ಕಾಫಿ ಕುಡೀರಿ, ಆರೋಗ್ತದೆ. ಅಲ್ಲ ನೀವ್ ಯಾಕೆ ಒಂಥರ ಇದ್ದೀರಾ, ಏನಾಯ್ತು? ಏನಾಯ್ತಕ್ಕ ಹೇಳ್ರಿ. ಏನ್ ಹೇಳಿ, ನಾಳೆ ಹೋಗ್ತಾಳಲ್ಲ ಮಗಳು, ಅದೇ ಚಿಂತೆ. ಒಬ್ಳೆ ಮಗಳು ಹುಟ್ಟದಾಗಿಂದ ನಿಂಗೆ ನಿಂಗೆ ಅಂತ ಮನೆಲ್ಲ ಓಡಾಡ್ಕೊಂಡು ಇದ್ಲು, ನಿಂಗೆ ನಿಂಗೆ ಅಂತ ಕರ್ಕೊಂಡಿದ್ವಿ ನಾವು ಮನೆ ತುಂಬಾ. ಇವಾಗ ಯಾರನ್ನ ಕರೆಯೋದು ಮನೇಲಿ? ನಾನು ನಮ್ಮ ಯಜಮಾನ್ರು ಇಬ್ರೇ ಆಗ್ಬಿಟ್ವಲ್ಲ ಅಂತ ಒಂಥರ ಬೇಜಾರಾಗ್ತೈತೆ ಕಣಕ್ಕ. ಅಯ್ಯೋ ಅದಕ್ಕೇನಂತೆ, ನಿಮ್ಗೆ ಯಾವಾಗ ಬೇಕೋ ಅವಾಗ ಫೋನ್ ಮಾಡಿ ಕರೀರಿ, ನಮ್ ಸಿದ್ಧಾರ್ಥಪ್ಪ ಕರ್ಕೊಂಡ್ ಬರ್ತಾನೆ ಹೆಂಡ್ತಿನ. ಆ, ಇಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ಹೆಂಗ್ ಹೇಳ್ರಿ?
ಅಲ್ಲ ಕಣ್ ಸರೋಜ, ಏನ್ ಯಾವ ಹೆಣ್ಮಕ್ಳನ್ನ ಮದ್ವೆ ಮಾಡಿ ಕಳ್ಸೋದೇ ಇಲ್ವೇನೆ? ಏನ್ ನೆನ್ನೆಯಿಂದ ನೋಡ್ತಾ ಇದೀನಿ, ಏನ್ ಬಲೆ ಜಾಸ್ತಿ ಇದ್ ಮಾಡ್ಕೊಂತೀಯಲ್ಲ ಕಣ್ ಸರೋಜ. ಹಾ, ಎಲ್ಲಿ ಹೋಗ್ಬಿಡ್ತಾವಳೆ? ಎಲ್ಲ ಹತ್ರದಲ್ಲೇ ಇರೋದ್ ಹೇಳು. ಬೇಕಂದಾಗ ಬರ್ತಾರೆ ಹೋಗ್ತಾರೆ. ಈ ತರ ಶುಭ ಸಮಾರಂಭದಲ್ಲಿ ಕಣ್ಣೀರ್ ಹಾಕ್ಬಾರ್ದಮ್ಮ. ಹಾ, ಸುಮ್ ಸುಮ್ನೆ ಕಣ್ಣೀರ್ ಹಾಕ್ಬಾರ್ದು. ಇನ್ನ ಒಂದ್ ಇವಾಗ್ಲೇ ಹೇಳಿರ್ತೀನಿ, ಅವಳನ್ನ ಕಳಿಸ್ಕೊಡುವಾಗ ನಗ್ನತ್ತ ಕಳಿಸ್ಕೊಡ್ರಿ. ಅದು ಬಿಟ್ಟು ಹತ್ಕೊಂಡ್ ಸುರ್ಕೊಂಡು ಬ್ಯಾ ಏನ್ ಚಂದ ನೋಡಕ್ಕೇನ್ ಚಂದ ಕಾಣ್ಸಲ್ಲ. ಹೌದ್ ಹೇಳ್ರಿ, ನೀವ್ ಹೇಳೋದ್ ಒಂಥರ ನಿಜಾನೇ. ಹಾ, ಏನ್ ತುಂಬಾ ದೂರ ಏನಿಲ್ಲ ಹೇಳ್ರಿ, ಬೇಕಂದಾಗ ಬಂದು ಹೋಗ್ಬೋದು. ಹಾ ಅಕ್ಕ, ಕಾಫಿ ಕುಡಿದು ನೀವು ಬರ್ರಿ. ಟಿಫನ್ ಮಾಡಿವ್ರಂತೆ, ತಿಂಡಿ ಮಾಡಿಟ್ಟವ್ರೆ, ಉಪ್ಪಿಟ್ಟು ಕೇಸರಿ ಬಾತ್ ಏನೋ ಮಾಡೋರಂತೆ. ಹಾ, ಬರೀ ಊಟ ಮಾಡಿವ್ರಂತೆ. ತಿಂಡಿ ತಿನ್ಕೊಂಡು ಆಮೇಲೆ ಬೇರೆ ನೋಡ್ಕೊಳಣ. ನೀವು ಕೂಕೊಳ್ರಿ, ನಾವೆಲ್ಲ ಮಾಡ್ಕೊಂತೀವಿ. ಅಯ್ಯೋ, ನೆನ್ನೆಯಿಂದ ನನ್ನ ಕೂಕೊಳ್ರಿ ಕೂಕೊಳ್ರಿ ಅಂತ ಸುಮ್ನೆ ಬೇರೆಯವಳು ಮಾಡ್ತಾ ಇದೀರಾ. ಹಾ, ನಾನು ನಿಮ್ ಮನೇಲಿ ಒಬ್ಳು ಅಂತ ತಿಳ್ಕೊಳ್ರಿ. ಹಾ, ಸಿದ್ಧಾರ್ಥ್ಗೆ ಸೋದರತ್ತೆ ನಾನು. ಆ, ಯಾಕ್ ನೀವ್ ಹಿಂಗೆ? ಹಂಗೇನಿಲ್ಲ ಕಣಕ್ಕ. ಆ ಮನೇಲಿ ನೆಂಟ್ರು ಜಾಸ್ತಿ ಅವ್ರೆ. ಮತ್ತೆ ನೀವು ಯಾಕೆ ಸುಮ್ನೆ ಆ ಗಂಡಿನ ಕಡೆಯವರು ಒಂಚೂರು ಮರ್ಯಾದೆ ಪರ್ಯಾದೆ ಕೊಡ್ಬೇಕು ಹಂಗನ್ಬಿಟ್ಟು ನಿಮ್ಮನ್ನು ನಮ್ ಜೊತೆ ಹಾಕೊಂಡು ಬರ್ರಿ ಕೊಡ್ರಿ ಮಾಡ್ರಿ ಅನ್ನಕ್ಕಾಗ್ತದ? ಅಯ್ಯೋ, ನಿಂದೊಳ್ಳೆ ಕತೆ ಕಣಕ್ಕ. ಹಾ, ಹಂಗೇನಿಲ್ಲಪ್ಪ. ಹ್ಮ್, ನಾನ್ ಆತರ ಇಲ್ವೇ ಇಲ್ಲ. ನಾನ್ ಎಲ್ಲಾರ ಜೊತೆಗೂನು ಚೆನ್ನಾಗಿರೋಳೆ ನಾನು. ಹ್ಮ್, ಸರಿ ಕಣಕ್ಕ, ಆಗ್ಲಿ. ಹ್ಮ್, ಒಳ್ಳೇದಾಗ್ಲಿ. ಹಾ, ತಿಂಡಿ ತಿನ್ಕೊ ಬರ್ರಿ. ಹಾ, ತಿಂಡಿ ತಿನ್ಕೊಂಡ್ಬಿಟ್ರೆ ಆಮೇಲೆ ಮುಂದಿನ ಕೆಲ್ಸ. ಸರೋಜ, ಹ್ಮ್, ಕಾಫಿ ಕೊಟ್ಟು ಕಳಿಸ್ತೇನಪ್ಪ ಅಳಿಯಂದ್ರಿಗೆ. ಹಾ, ಕೊಟ್ಟಿದ್ದೀನಿ ಕಮಲಕ್ಕ. ಹ್ಮ್, ನಿಂಗೆ ಕೈಗೆ ಕೊಟ್ಟಿದ್ದೀನಿ, ನಾ ಅವಳೆ ಕೊಟ್ಟು ಬರ್ಲಿ ಅಂತ. ಹ್ಮ್, ತಗೊಂಡೋಗವಳೆ. ಸರಿ ಸರಿ ನಡಿ, ನಾವು ಮುಂದಿನ ಕೆಲ್ಸಗಳು ನೋಡ್ಕೊಳೋಣ. ಹ್ಞೂ, ಸರಿ ನಡಿ ಕಮಲಕ್ಕ. ಅಲ್ಲ, ನಿನ್ನೆ ರಾತ್ರಿ ನಾನು ಹಾಲ್ಗೆ ಹಾಕಿರೋ ಪುಡಿ ಕೆಲಸ ಮಾಡ್ತೋ ಇಲ್ಲೋ ಅಂತ ಹೆಂಗ್ ತಿಳ್ಕೊಳೋದು? ಒಂದ್ಸಲ ಹುಡುಗಿನ ಮಾತಾಡ್ಸಿ ಗೊತ್ತಾಗ್ತದೆ. ಹಾ, ಹಾಲು ಕುಡಿದ್ರೆ ಒಳ್ಳೆ ನಿದ್ದೆ ಬರ್ಬೇಕು. ಹಾ, ಕುಡ್ದಿದ ತಕ್ಷಣ ಹಂಗೆ ಪ್ರಜ್ಞೆ ತಪ್ಪಿದ್ದೋಗ್ಬೇಕು, ಅಷ್ಟು ನಿದ್ದೆ ಬರ್ತದೆ. ಏನನ್ನ ಮಾಡಿ ಅವ್ರ ಸಂಸಾರ ಶುರು ಆಗ್ಬಾರ್ದು ಅಂತ ಈ ಕೆಲಸ ಮಾಡಿದೀನಿ. ನೋಡೋಣ, ಕೇಳಿ ನೋಡ್ತೀನಿ ಒಂದ್ಸಲ. ಅಲ್ಲ, ಏನಂತ ಕೇಳೋದು ಹೌದು? ಅಯ್ಯೋ, ಯಾವ ತರ ಬಾಯ್ ಬಿಡ್ಸ್ಕೊಳೋದು ಇದ್ರ ಬಗ್ಗೆ ನಾನು? ಸಿದ್ಧಾರ್ಥ್, ಸಿದ್ಧಾರ್ಥ್, ಸಿದ್ಧಾರ್ಥ್ ಎದ್ದೋಳಿ, ಇನ್ನೂ ಎಚ್ಚರ ಆಗಿಲ್ವಾ ನಿಮ್ಗೆ?
ಆ ಅಪ್ಪ, ಯಾಕೆ ತಲೆ ಇಷ್ಟೊಂದು ನೋವ್ತಾ ಇದೆ? ತುಂಬಾ ನಿದ್ದೆ ಬರ್ತಿದೆಯಲ್ಲ ಇವತ್ತು.
ಸಿದ್ಧಾರ್ಥ್, ಸಿದ್ಧಾರ್ಥ್, ಇದೇನಿದು ಇಷ್ಟೊಂದು ನಿದ್ದೆ ಮಾಡ್ತಾರೆ ಇವರು? ಅಯ್ಯೋ ದೇವ್ರೇ.
ಆ, ಓ, ನಿಸರ್ಗ, ಗುಡ್ ಮಾರ್ನಿಂಗ್ ಡಾರ್ಲಿಂಗ್.
ಹಾ, ಗುಡ್ ಮಾರ್ನಿಂಗ್. ಕಾಫಿ ತಂದಿದ್ದೀನಿ ತಗೊಳ್ಳಿ. ಯಾಕೆ ಇಷ್ಟೊತ್ತು ನಿದ್ದೆ ಮಾಡಿದ್ರಿ?
ಯಾಕೋ ಗೊತ್ತಿಲ್ಲ, ತುಂಬಾ ನಿದ್ದೆ ಬಂದ್ಬಿಡ್ತು. ಬಾ ನಿಸರ್ಗ, ನೀನೇನ್ ನೀನ್ ಈ ತರ ಆ, ರಾತ್ರಿನೂ ಆ ಥರ ಸತಾಯಿಸ್ದೆ, ಇವಾಗೂ ಇಷ್ಟು ಬೇಗ ಎದ್ದೋಗಿದ್ಯಲ್ಲ.
ಅಲ್ಲಿಡು ಕಾಫಿ, ಕಾಫಿ ಅಲ್ಲಿಟ್ಟು ಬಾ ಇಲ್ಲಿ.
ಎದ್ದೇಳ್ರಿ, ಟೈಮ್ ಆಗುತ್ತೆ. ಮತ್ತೆ ಹೊರಗಡೆ ಎಲ್ಲರೂ ಎದ್ದಿದ್ದಾರೆ, ಅವರೆಲ್ಲ ಅವ್ರವ್ರ ಕೆಲಸ ಮಾಡ್ಕೋತಾ ಇದ್ದಾರೆ. ನೀವು ಈ ತರ ಎದ್ದೇಳಿ ಬೇಗ.
ಬಾ ಚಿನ್ನ, ಬಾ ಕುತ್ಕೋ ಬಾ, ಇಲ್ಲಿ ಕೂತ್ಕೋ ಬಾ ನನ್ ಪಕ್ಕ.
ಏ ಥು ರೀ, ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಹಾ, ನಾನೆಲ್ಲ ಫ್ರೆಶ್ ಅಪ್ ಆಗಿದ್ದೆ, ದೇವ್ರ ಪೂಜೆ ಮಾಡಿನೂ ಬಂದಿದ್ದೀನಿ. ಹಾ, ಮತ್ತೆ ಇಲ್ಲಿ ನಾನು ಕೂರಲ್ಲಪ್ಪ ಇವಾಗ.
ಎಷ್ಟು ಬೇಗ ಎದ್ದೋಗಿದ್ಯಾ?
ಏನ್ರಿ ಮರ್ತೆ ಹೋದ್ರ? ನೀವೇ ಅಲ್ವಾ ನನ್ನ ಎಬ್ಬರ್ಸಿದ್ದು? ನನಗೂ ತುಂಬಾ ನಿದ್ದೆ ಬಂತು, ಯಾಕಂತ ಗೊತ್ತಿಲ್ಲ, ಇಷ್ಟು ನಿದ್ದೆ ನಾನು ಯಾವತ್ತು ಮಾಡಿರ್ಲಿಲ್ಲ.
ಹೌದಾ?
ಈ ತರಮ್ಮ ನೀವು ನಿದ್ದೆ ಮಾಡ್ತೀರಾ ಅಂದ್ರೆ ಅಷ್ಟೇ ಅಲ್ಲ, ಎಷ್ಟೊತ್ತಾದ್ರೂ ಎದ್ದಿಲ್ಲ ಅಂದ್ರೆ ಹೆಂಗ್ ಹೇಳಿ? ಎಷ್ಟೊಂದು ನಿದ್ದೆ ಮಾಡ್ತೀರಾ? ಆಗ್ಲೇ ಒಂಬತ್ತು ಒಂಬತ್ತುವರೆ ಆಗ್ತಾ ಬಂತು.
ಹೌದಾ, ಸಾರಿ ಚಿನ್ನ, ನಿನ್ನ ಎಬ್ಬರಿಸಿದ್ದು ನೆನಪಿಲ್ಲ ನನಗೆ, ಸಾರಿ ಬಂಗಾರ. ಬಾ ಮಲ್ಕೊಳ್ಳೋಣ ಬಾ ಇನ್ನೊಂದ್ಸಲ.
ಹೆಚ್ಚಿ ಹೋಗ್ರಿ.
ಅದ್ರಲ್ಲೇನಿದೆ ಚೀನಿ ಸರಗ, ಇವಾಗ ನಾವಿಬ್ರು ಗಂಡ ಹೆಂಡ್ತಿ ಕಣೇ, ಮರ್ತೋಗ್ಬಿಟ್ಟ. ಅಯ್ಯಯ್ಯೋ, ನನಗ್ ನೆನೆಸ್ಕೊಂತ ಇದ್ರೇನೆ ಖುಷಿ ಆಗ್ತೈತೆ. ನೀನ್ ನನ್ನ ಹೆಂಡ್ತಿ ಕಣೇ ನಿಸರ್ಗ, ಯಾಕೆ ಹಿಂದೆ ಹಿಂದಕ್ಕೆ ಹೋಗ್ತೀಯಾ? ಬಾ ಬಾ ಇಲ್ಲಿ ಹತ್ರ ಬಾ ಚಿನ್ನ.
ಹತ್ರನೇ ಇದೀನಲ್ಲ ಹೇಳ್ರಿ.
I love you darling. ಏನ್ ನೀನು ಇನ್ನ ಯಾವಾಗ ನಾವು ನಮ್ಮ ಮನೆಗೆ ಹೋಗೋದು?
ನಾಳೆನೇನಂತೆ ಸಿದ್ಧಾರ್ಥ್, ಪ್ಲೀಸ್ ಇನ್ನೊಂದೆರಡು ದಿವಸ ನನ್ನ ನಮ್ಮ ಮನೇಲಿ ಇರಕ್ ಬಿಡ್ತೀರಾ ಪ್ಲೀಸ್?
ಅಯ್ಯೋ, ಅದೆಲ್ಲ ಆಗೋ ಕೆಲ್ಸ ಅಲ್ಲ. ಆ ಎರಡು ದಿವ್ಸ ಅಲ್ಲ, ಒಂದ್ ದಿವ್ಸನೂ ಕಾಯಕ್ ನನ್ ಕೈಲಾಗಲ್ಲಮ್ಮ ತಾಯಿ. ಆಮೇಲೆ ಎರಡು ದಿವ್ಸ ಮೂರ್ ದಿವ್ಸ ಅಂತ ಮುಹೂರ್ತ ಫಿಕ್ಸ್ ಮಾಡ್ಬಿಟ್ಟಿಯ. ಅಂತ ಕೆಲ್ಸ ಎಲ್ಲಾದ್ರೂ ಮಾಡ್ಬಿಟ್ಟಿಯ. ಫಸ್ಟ್ ನಡಿಬೇಕು ನಿನ್ ನನ್ ಜೊತೆ. ಫಸ್ಟ್ ನಾನು ನೀನು ನಮ್ಮ ಮನೆಗೆ ಹೋಗಿ ಸೆಟಲ್ ಆಗ್ಬೇಕು.
ನಂಗೆ ನಮ್ಮ ಅಪ್ಪ ಅಮ್ಮನ ಬಿಟ್ಟು ಬರಕ್ ಆಗ್ತಾ ಇಲ್ಲ ಸಿದ್ಧಾರ್ಥ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಆಯ್ತಾಯ್ತು, ಅದ್ರಲ್ಲಿ ಏನಿದೆ, ಬರ್ತಾರೆ ಹೇಳು, ಅವ್ರಿಗೂ ಬೇಕಂದಾಗ ಬರ್ತಾರೆ. ಬೇಕಾದಾಗ ನೀನು ನಾನು ಬಂದೋಗೋಣ ಹೇಳು. ನೀನ್ ಯಾಕೆ ವರಿ ಮಾಡ್ಕೊಂತೀಯ? ನಾನ್ ಇಲ್ವಾ ನಿನ್ ಜೊತೆ?
ಸರಿ ಆಯ್ತು, ಕೈ ಬಿಡಿ ನೀವು.
ನಿನ್ನ ಕಟ್ಕೊಂಡಿರೋದು ನಿನ್ನ ಬಿಡೋದಕ್ಕಲ್ಲ ಕಣೆ ಬಂಗಾರಿ. ಬಾ ಕುತ್ಕೋ ಬಾ. ನಿಂಗೇನ್ ಕೆಲ್ಸ ಇಲ್ಲ ಇಲ್ಲಿ ಅಂತ ಗೊತ್ತು, ಮತ್ತೇನ್ ಸುಮ್ನೆ ಇದ್ ಮಾಡ್ತೀಯ ನನ್ನ? ಹಾ, ಯಾಕಿಷ್ಟು ಕಾಡಿಸ್ತಿದ್ಯಾ ನೀನ್ ನನ್ನ?
ಅಯ್ಯೋ ಬಿಡಿ ಸಿದ್ಧಾರ್ಥ, ನೀವು ಕೈ ಬಿಡಿಯಪ್ಪ. ಫಸ್ಟ್ ಕಾಫಿ ಕುಡೀರಿ, ಫಸ್ಟ್ ಹೇಳ್ತೀನಿ.
ಕಾಫಿನಾ ಕುಡಿತೀನಿ, ನಿನ್ ಕೈ ಹಿಡ್ಕೊಂಡೆ ಕಾಫಿ ಕುಡಿತೀನಿ. ತಗೋ, ನೀನು ಕಾಫಿ ಕುಡಿ.
ಬೇಡ ಸಿದ್ಧಾರ್ಥ್, ನಾನು ಕುಡ್ದಿದ್ದೀನಿ.
ಪ್ಲೀಸ್ ನನಗೋಸ್ಕರ.
ಸರಿ ಆಯ್ತು, ಸಾಕು ನಂಗೆ, ನೀವು ಕುಡೀರಿ.
ಒಬ್ಬಬ್ಬಾ, ಎಷ್ಟೊಂದು ಸ್ವೀಟ್ ಆಗಿದೆ ಕಾಫಿ.
ಸ್ವೀಟ್ ಏನಿಲ್ಲ, ನಾರ್ಮಲ್ ಆಗೇ ಇತ್ತು. ಕುಡ್ದಿಲ್ವಾ ನಾನು? ಸಕ್ಕರೆ ಏನು ಅಷ್ಟೊಂದು ಹಾಕಿಲ್ಲ ಕಣ್ರಿ.
ಮೇ ಬಿ ಅದು ರೂಮ್ ಒಳಗಡೆ ಬರಕ್ ಮುಂಚೆ ನಾರ್ಮಲ್ ಆಗೇ ಇತ್ತೋ ಏನೋ. ನೀನ್ ತುಟಿ ಸೋಕ್ತಿದ್ದಂಗೆ ಹಂಗೆ ಸ್ವೀಟ್ ಜಾಸ್ತಿ ಆಗ್ಬಿಟ್ಟಿದೆ ಕಣೆ.
ಅಬ್ಬಬ್ಬಬ್ಬ, ಏನ್ ರೊಮ್ಯಾಂಟಿಕ್ ಮಾತಾಡ್ತೀರಾ?
ಏಕೆ ಮಾತಾಡ್ಬಾರ್ದ ನಾನು? ನಿನ್ನ ಹತ್ರನೇ ಅಲ್ವಾ ಮಾತಾಡ್ತಾ ಇರೋದು, ಇನ್ಯಾರ ಹತ್ರ ಮಾತಾಡ್ಲಿ ನಾನು?
ಸರಿ ಆಯ್ತು, ಎದ್ದು ಎದ್ದು ಫ್ರೆಶ್ ಅಪ್ ಆಗಿ ಎದ್ದೋಳಿ, ಮತ್ತೆ ಆಮೇಲೆ ಹೊರಗಡೆ ಬೇರೆ ತರಾನೇ ತಿಳ್ ತಿಳ್ಕೊತಾರೆ ನಮ್ ಬಗ್ಗೆ.
ಯಾಕೆ ಚಿನ್ನ ಇಷ್ಟು ಸತಾಯಿಸ್ತೀಯ ನೀನು? ಏನ್ ತಿಳ್ಕೊತಾರೆ? ಗಂಡ ಹೆಂಡತಿ ಒಳಗಡೆ ಇದ್ದಾರೆ ಅನ್ಕೋತಾರೆ. ಇನ್ನ ಫಸ್ಟ್ ಆಫ್ ಆಲ್ ಅವ್ರು ನಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ, ನೀನೇ ನನ್ನ ಡಿಸ್ಟರ್ಬ್ ಮಾಡ್ತಾ ಇದೀಯ ಜಾಸ್ತಿ.
ಹೌದಾ? ಸರಿ, ಹಂಗಾದ್ರೆ ನಾನು ಹೋಗ್ತೀನಿ ಬಿಡಿ.
ಏ ತಮಾಷೆ ಮಾಡ್ದೆ ಕಣೆ. ಅಬ್ಬಬ್ಬ, ಈ ಸಣ್ಣ ಸಣ್ಣದಕ್ಕೆಲ್ಲ ಸಿಡ್ಕೊಂತಾಳ ನಮ್ಮ ಹುಡುಗಿ. ನಿಸರ್ಗ, ತಿರ್ಗಿ ಕಡೆ.
ಮತ್ತೆ ನನ್ನೇ ಡಿಸ್ಟರ್ಬ್ ಮಾಡ್ತೀಯ ಅಂತೀರಲ್ರಿ ನೀವು. ಹ್ಮ್, ನಾನೇನ್ ಡಿಸ್ಟರ್ಬ್ ಮಾಡ್ದೆ ನಿಮ್ಗೆ?
ಆಯ್ತು, ನೀನ್ ನಾನು ಡಿಸ್ಟರ್ಬ್ ಮಾಡಿಲ್ಲ, ನಾನೇ ನಿನ್ನ ಡಿಸ್ಟರ್ಬ್ ಮಾಡ್ತೀನಿ, ಸರಿನಾ?
ಹತ್ರ ಬರಬೇಡಿ ಹೇಳ್ತಾ ಇದೀನಿ ಸಿದ್ದಾರ್ಥ್, ಪ್ಲೀಸ್.
ಬರ್ತೀನಿ, ಹತ್ರನೇ ಬರ್ತೀನಿ. ಹತ್ರ ಬರೋದಲ್ಲ, ಹಿಡ್ಕೋತೀನಿ ನಿನ್ನ. ಓಡೋಗ್ತೀಯಾ? ಓಡೋಗ್ ಓಡೋಗ್, ಅದೆಲ್ಗ್ ಹೋಗ್ತೀಯ ನಾನು ನೋಡ್ತೀನಿ. ನೀನ್ ಎಲ್ಲೂ ಹೋಗಕ್ಕಾಗಲ್ಲ ಈ ರೂಮ್ ಬಿಟ್ಟು ಆಚೆಗೆ.
ಸರಿ ಆಯ್ತು, ಸಾರಿ, ನಾನು ನಿಮಗೆ ಡಿಸ್ಟರ್ಬ್ ಮಾಡಿದೀನ ಹಾಗಾದ್ರೆ ಸಾರಿ. ನಾನು ಎಲ್ಲೂ ಓಡೋಗಲ್ಲ, ನೀವು ಎಲ್ಲೂ ಓಡಿಸ್ಕೊಂಡೇನ್ ಬರಬೇಡಿ. ಎದ್ದೊಳಿ, ಇವಾಗ ಫ್ರೆಶ್ ಅಪ್ ಆಗಿ ಮುಂದಿನ ಕೆಲಸ ನೋಡ್ಬೇಕು.
ಮುಂದಿಂದ ಏನೈತೆ ಕೆಲ್ಸ? ಬಾ ಮಲ್ಕೊಂಡೋಣ, ನಿದ್ದೆ ಮಾಡೋಣ.
ಹೋಗಿ ಸಿದ್ಧಾರ್ಥ್, ಏನ್ ಸತಾಯಿಸ್ತೀರಪ್ಪ ನೀವು? ಆಂಟಿ, ಚೆನ್ನಾಗಿ ನಿದ್ದೆ ಬಂತ ರಾತ್ರಿ ನಿಮ್ಗೆ? ಹೊಸ ಜಾಗ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ. ಹ್ಞೂನಮ್ಮ, ಆ, ನಿಮ್ಮ ಹೆಸರೇನೋ ಗೊತ್ತಾಗ್ಲಿಲ್ವಲ್ಲ? ನಾನು ನಿಸರ್ಗನ್ಗೆ ಅಕ್ಕ ಆಗ್ಬೇಕು. ಹ್ಮ್ ಅಂದ್ರೆ ದೊಡ್ಡಮ್ಮನ ಮಗಳಾಗ್ಬೇಕು ನಾನು. ಅಂದ್ರೆ ಅಕ್ಕನೇ ಅನ್ಕೊಳ್ರಿ, ಸ್ವಂತ ಅಕ್ಕನ್ ತರನೇ ನಾನು. ಹ್ಮ್ ನನ್ಗೆ ಒಬ್ಳೆ ತಂಗಿ ಅವಳು, ಮತ್ತೆ ಅಣ್ಣ ತಮ್ಮ ಯಾರು ಇಲ್ಲ, ನನಗೂ ಯಾರು ಇಲ್ಲ. ಹೌದೇನಮ್ಮ? ಹಂಗಾದ್ರೆ ನೀವಿಬ್ರು ಸ್ವಂತ ಅಕ್ಕ ತಂಗಿದ್ದೀರಲ್ವಾ? ಅದೇ ಮದ್ವೆ ಮನೆಯಲ್ಲಿ ಚೆನ್ನಾಗಿ ಓಡಾಡ್ತಾ ಇದ್ದಿದ್ ನೋಡ್ಕೊಂಡು ನಾನು ಆ ನಿನ್ ಸ್ವಂತ ತಂಗಿನೇ ನೀನು ಅನ್ಕೊಂಡೆ. ಆದ್ರೂ ಹೇಳ್ತಾ ಇದ್ರು ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ. ಇದ್ಯಾರಿದು ಅಕ್ಕ ಬೇರೆ ಇದ್ದಾಳೆ ಒಬ್ಳೆ ಮಗಳು ಅಂತಾರೆ ಅಂತ ಇತ್ತು ಮನ್ಸಲ್ಲಿ. ಹಾ ಹಾ, ನಿನ್ ದೊಡ್ಡಪ್ಪನ ಮಗಳೇನಮ್ಮ? ಹೌದಂಟಿ, ನಿಸರ್ಗನ್ ದೊಡ್ಡಪ್ಪನ ಮಗಳು ನಾನು. ಸ್ವಂತ ನಮ್ ಚಿಕ್ಕಪ್ಪನ ಮಗಳು ನಿಸರ್ಗ. ಅಂದ್ರೆ ನಮ್ಮಮ್ಮ ಮತ್ತೆ ನಿಸರ್ಗ ಅವರಮ್ಮ ಅಕ್ಕ ತಂಗಿದಿರು. ಹ್ಮ್, ಒಂದೇ ತಾಯಿ ಮಕ್ಕಳು. ಹೋ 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 ಹಂಗ. ಮತ್ತೆ ನಿನ್ನ ಕಮಲಕ್ಕನ್ ಮನೆಗೆ ಸೊಸೆಯಾಗಿ ಕರ್ಕೊಂಡಿರೋದಾ? ಹೌದಂಟಿ, ಕಮಲಕ್ಕ ಅವ್ರ ಮನೆಗೆ ನಾನು ದೊಡ್ಡ ಸೊಸೆ. ಆ, ನನ್ ಜೊತೆ ಓಡಾಡ್ತಾ ಇದ್ರಲ್ಲ ಮೀನಾಕ್ಷಿ, ಅವಳು ನಮ್ಮ ಓರ್ಗಿತ್ತಿ. ಹ್ಮ್ ಹಾ ಹಾ ಹಾ, ಹಂಗಾದ್ರೆ ನಿಮ್ದು ಮನೆ ದೊಡ್ಡದು ಹೇಳಮ್ಮ ಹಂಗಾದ್ರೆ. ಹ್ಞೂ ಆಂಟಿ, ದೊಡ್ಡ ಮನೆನೇ ನಮ್ದು. ಹ್ಮ್ ಇಬ್ರು ಗಂಡ್ ಮಕ್ಳು, ಆ ಒಬ್ಳು ಹೆಣ್ಮಗಳು ನಮ್ಮ ಅತ್ತೆಗೆ. ಆ ಹೆಣ್ಮಗಳಿಗೆ ಮದ್ವೆ ಆಗೋಗೈತೆ, ಶಾಂತಮ್ಮ ಅಂತ. ಅವರು ಅವಳಿಗಿಬ್ರು ಗಂಡ್ ಮಕ್ಳಿದಾರೆ. ಮತ್ತೆ ನಾನು ನನ್ಗೊಬ್ಬ ಮಗ ಇದ್ದಾನೆ, ನಮ್ಮ ಊರ್ಗಿತ್ತಿಗೆ ಒಬ್ಳು ಮಗಳಿದ್ದಾಳೆ. ಹ್ಞೂ ಹ್ಞೂ ನೋಡ್ದೆ ಹೇಳಮ್ಮ. ಹ್ಮ್ ಮನೆ ಮಂದಿ ಎಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಆ ಬಲ್ ಚೆನ್ನಾಗಿ ಕೆಲಸ ಮಾಡ್ತೀರಮ್ಮಯ್ಯ ನೀವು. ಹ್ಞೂ ಆಂಟಿ, ಒಬ್ರಿಗೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಮ್ ನಮ್ ಕೆಲ್ಸಗಳು ನಾವು ಹಂಚ್ಕೊಂಡು ಮಾಡ್ಕೊಂತೀವಿ. ಈ ಹುಡ್ಗಿನ ಏನಾನ ಕೇಳಿದ್ರೆ ವಿಚಾರ ಗೊತ್ತಾಗ್ಬೋದೇನೋ, ಯಾಕಂದ್ರೆ ಸ್ವಂತ ಅಕ್ಕ ಆಗಿರೋದ್ರಿಂದ ತಂಗಿ ಎಲ್ಲ ಹೇಳ್ಕೊಬೋದು ಈ ಹುಡ್ಗಿಗೆ. ಆಂಟಿ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನಾದ್ರೂ ಹೇಳ್ಬೇಕಂದ್ರೆ ಹೇಳಿ, ಇಲ್ಲ ಏನಾದ್ರೂ ಸಹಾಯ ಬೇಕಂದ್ರೆ ಕೇಳಿ, ಮತ್ತೆ ಏನಾದ್ರೂ ಬೇಕಾದ್ರೆ ಕೇಳಿ ಮತ್ತೆ. ಹಾ, ಸಂಕೋಚ ಏನ್ ಪಟ್ಕೊಂಬೇಡ್ರಿ.
ಏ ಆತರ ಏನಿಲ್ಲಮ್ಮ. ಹಾ, ಮದ್ವೆ ಎಣ್ಣೆ ಎದ್ದು ಬಂದ್ಲೇನಮ್ಮ? ಹಾ, ನಿಸರ್ಗ ರೆಡಿ ಆದ್ಲಾ? ಹ್ಞೂ ಆಂಟಿ, ಹ್ಞೂ ಎದ್ದು ಬಂದಿದ್ದಾಳೆ. ಆ ಕಾಫಿಯನ್ನು ತಗೊಂಡು ಕೊಡ್ತಾ ಇದ್ದಾಳೆ ಅಂತ ಹೇಳಿದ್ರು. ಹ್ಞೂ ಹ್ಞೂ ಪಾಪ ಯಾಕೆ ಎಬ್ಬಿಸಕ್ ಹೋದ್ರಿ? ಪಾಪ ರಾತ್ರಿ ಎಲ್ಲ ನಿದ್ದೆ ಇರುತ್ತೋ ಇರಲ್ವೋ. ಹಾ, ಯಾಕೆ ಎಬ್ಬಿಸಕ್ ಹೋದ್ರು ಬೇಗ? ಹ್ಞೂ ಎಬ್ಬರ್ಸ್ಬಾರ್ದಾಗಿತ್ತು. ಆ ನಮ್ಮ ಅತ್ತೆ ಹೋಗಿ ಬಾಗಿಲು ತಟ್ಟಿದ್ರಂತೆ, ಅವಳು ಬೇಗ ಎದ್ದು ಬರ್ಲಿ ಅಂತ. ಅದೇ ಪೂಜೆ ಗೀಜೆ ಇತ್ತೆಲ್ಲ ಮಾಡ್ಬೇ ಮಾಡಿಸ್ಬೇಕಾಗಿತ್ತು ಅದಕ್ಕೆ. ಆ, ಏನ್ ರಾತ್ರಿ ನಿದ್ದೆ ಮಾಡಿದ್ರಂತೆ ಹೇಳಿ. ಏನಮ್ಮ, ಏನ್ ಹೇಳ್ದೆ? ರಾತ್ರಿ? ಅದೇ ರಾತ್ರಿ ನಿದ್ದೆ ಬಂತಂತೆ, ನಿದ್ದೆ ಮಾಡಿದ್ವಿ ಅಂತ ಹೇಳಿದ್ರು. ಅಲ್ಲಮ್ಮ, ನಿನ್ನೆ ರಾತ್ರಿ ಅವ್ರದ್ದು ಪ್ರತ್ಯಶಾಸ್ತ್ರ ಅಲ್ವೇ? ಆ ನಿದ್ದೆ ಮಾಡಿದ್ರೆ ಬಂದ್ ಏ- ಏನ್ ಹೇಳ್ತಾ ಇದೀಯ ನೀನು? ಏನೋ ಅವೆಲ್ಲ ಕೇಳಕ್ಕಾಗುತ್ತಾ ಆಂಟಿ ನಾವು? ಹಾ, ನಾನೇನೋ ಹೇಳ್ದೆ ಬಿಡಿ ಪಾಪ. ಸರಿ ಆಂಟಿ, ಆಯ್ತು. ಏನಾದ್ರು ಬೇಕಾದ್ರೆ ಕರೀರಿ, ಬರ್ತೀನಿ. ಅಲ್ಲ, ಏನ್ ಹೇಳಿದ್ಲು ಇವಳು? ರಾತ್ರಿ ನಿದ್ದೆ ಮಾಡಿದ್ರಂತೆ ಚೆನ್ನಾಗಿ ಅಂದ್ರೆ ನಾನು ಕೊಟ್ಟಿರೋ ಪುಡಿ ಕೆಲಸ ಮಾಡೈತೆ ಅಂತ ಆಯ್ತು. ಏನಂಟಿ, ಏನು ಪುಡಿ? ಏ ಇಲ್ಲಮ್ಮ, ಹ್ಮ್ ಏನೋ ಪೂರಿ ಮಾಡ್ತಾ ಇರೋ ತರ ವಾಸನೆ ಬರ್ತಾ ಇತ್ತು, ಅದಕ್ಕೆ ಏನೋ ಎಣ್ಣೆ ಎಣ್ಣೆಲ್ಲೇನೋ ಮಾಡ್ತಾ ಇದೀರ ಅಲ್ವಾ? ಹ್ಞೂ ಆಂಟಿ, ಏನೇನೋ ಮಾಡ್ತಾ ಇದಾರೆ ಅಡಿಗೆಗಳು. ಬನ್ನಿ ಕುತ್ಕೋ ಬನ್ನಿ. ಹ್ಞೂ ಹ್ಞೂ ಬಂದೆ ನಡಿಯಮ್ಮ. ಅಂದ್ರೆ ನಾನು ಮಾಡಿರೋ ಕೆಲಸ ಕೆಲಸ ಮಾಡ್ತಾ ಐತೆ ಅಂತ ಆಯ್ತು. ಹಾ, ಗಂಡು ಎಣ್ಣೆ ಏನಾದ್ರೂ ನಿನ್ನೆ ರಾತ್ರಿ ನಾನು ಕೊಟ್ಟಿರೋ ಹಾಲು ಕುಡ್ದು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ರೆ ನನ್ನ ಪ್ಲಾನು ವರ್ಕೌಟ್ ಆದಂಗೆ. ಏನಾದ್ರೂ ಮಾಡಿ ಅವ್ರ ಸಂಸಾರ ಶುರು ಮಾಡ್ದಂಗ್ ಮಾಡ್ಬೇಕು ನಾನು. ಹ್ಮ್ ನನ್ನ ಮಗಳನ್ನೇ ಏನಾದ್ರೂ ಸಿದ್ಧಾರ್ಥ್ಗೆ ಮದುವೆ ಮಾಡ್ಬೇಕು. ಈ ಹುಡುಗಿನ ಏನಾನ ಮಾಡಿ ತಪ್ಪಿಸ್ಬೇಕು. ನಮಸ್ಕಾರ ಗೆಳೆಯರೇ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ? ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ನೋಡಿ ಇವಾಗ ಸಿಕ್ಕಿದ್ರಲ್ಲ ಅವರು ಆಂಟಿ, ಅವರು ಸಿದ್ಧಾರ್ಥ ಅವರ ಸೋದರತ್ತೆ, ಅಂದ್ರೆ ಅವರ ಅಮ್ಮನ ಆ, ಅಣ್ಣನ ಹೆಂಡತಿ. ಅವ್ರಿಗೆ ಏನಿದೆ ಮನ್ಸಲ್ಲಿ ಅಂತಂದ್ರೆ ಅವ್ರ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕಾಗಿತ್ತು. ಆದ್ರೆ ಸಿದ್ಧಾರ್ಥ್ಗೆ ಅದು ಇಷ್ಟ ಇರ್ಲಿಲ್ಲ. ಅವರು ನಿಂಗಿನ ಅಂದ್ರೆ ನಿಸರ್ಗನ ತುಂಬಾ ಇಷ್ಟಪಟ್ಟು ಪ್ರೀತಿಸಿ ಹ್ಮ್ ಬಂದು ದೊಡ್ಡವ್ರ ಹತ್ರ ಮಾತಾಡಿ ಮದ್ವೆ ಆಗಿರ್ತಾನೆ. ಅದನ್ನ ಏನಾದ್ರೂ ಮಾಡಿ ತಪ್ಪಿಸ್ಬೇಕು ಅನ್ನೋದು ಇವ್ರಿಗೆ ಇರುತ್ತೆ, ಆ ಪದ್ಮಮ್ಮ ಅನ್ನೋರ್ಗೆ. ಆ, ನೋಡೋಣ ಮುಂದೆ ಏನ್ ಮಾಡ್ತಾರೆ. ಮತ್ತೆ ನಿಂಗಿನ ಅವರು ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರ, ಸಿದ್ಧಾರ್ಥಿಂದ ದೂರ ಮಾಡ್ತಾರ, ಏನೇನ್ ಮಾಡ್ತಾರೆ ಅನ್ನೋದು ಮುಂದಿನ ವಿಡಿಯೋಸ್ ಅಲ್ಲಿ ಬರ್ತಾ ಹೋಗುತ್ತೆ. ಆ, ನೀವು ಕಂಟಿನ್ಯೂಯೇಷನ್ ತಪ್ಪದಂಗೆ ವಿಡಿಯೋಸ್ ನೋಡ್ತಾ ಇದ್ರೆ ಈ ಕತೆ ನಿಮ್ಗೆ ಅರ್ಥ ಆಗುತ್ತೆ. ಧನ್ಯವಾದಗಳು.